ಹರೇ ಕೃಷ್ಣ. ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರದ ಅರ್ಥ ಶ್ಲೋಕ 18, 19 ಮತ್ತು 20ರಲ್ಲಿ ಬರುವಂತಹ ಭಗವಂತನ ನಾಮಗಳು ಮತ್ತು ಅದರ ಅರ್ಥ ಕೂಡ ತಿಳ್ಕೊಳ್ಳೋಣ. ಹಾಗೆ ಪಾಣಿನಿ ವ್ಯಾಕರಣದ ರೀತಿಯಲ್ಲಿ ಶ್ಲೋಕ ಉಚ್ಚಾರ ಮಾಡೋಣ. ಶ್ಲೋಕ 18. ವೇದ್ಯೋ ವೈದ್ಯಃ ಸದಾ ಯೋಗಿ ವೀರಃ ಮಾಧವೋ ಮಧುಃ ಅತೀಂದ್ರಿಯೋ ಮಹಾಮಾಯೋ ಮಹೋತ್ಸಾಹೋ ಮಹಾಬಲಃ. ಈ ಶ್ಲೋಕದಲ್ಲಿ ಭಗವಂತನ 10 ನಾಮಗಳಿವೆ. ಇದನ್ನು ಹೇಳುವಾಗ ಓಂ ವೇದ್ಯಾಯ ನಮಃ, ಓಂ ವೈದ್ಯಾಯ ನಮಃ, ಓಂ ಸದಾಯೋಗಿನೇ ನಮಃ, ಓಂ ವೀರಾಘ್ನೇ ನಮಃ, ಓಂ ಮಾಧವಾಯ ನಮಃ, ಓಂ ಅತೀಂದ್ರಿಯಾಯ ನಮಃ, ಓಂ ಮಹಾಮಾಯಾಯ ನಮಃ, ಓಂ ಮಹೋತ್ಸಾಹಾಯ ನಮಃ, ಓಂ ಮಹಾಬಲಾಯ ನಮಃ. ಈ ರೀತಿಯಾಗಿ ಹೇಳಬೇಕು. ಈಗ ಈ ನಾಮಗಳ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ 163ನೆಯ ನಾಮ ವೇದ್ಯ. ವೇದ್ಯ ಎಂದರೆ ಮೋಕ್ಷಾಕಾಂಕ್ಷಿಗಳ ಮೂಲಕ ತಿಳಿಯಲು ಯೋಗ್ಯನಾದವನು ಅಂತ ಇದರ ಅರ್ಥ. ಈ ನಾಮವನ್ನು ಹೇಳುವಾಗ ಓಂ ವೇದ್ಯಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ವೈದ್ಯ. ಸಮಸ್ತ ವಿದ್ಯೆಗಳನ್ನು ಅರಿತವನಾದ್ದರಿಂದ ಭಗವಂತನು ವೈದ್ಯನು. ಈ ನಾಮವನ್ನು ಹೇಳುವಾಗ ಓಂ ವೈದ್ಯಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಸದಾಯೋಗಿ. ಭಗವಂತ ಯಾವಾಗಲೂ ಯೋಗದಲ್ಲಿ ಸ್ಥಿತನಾಗಿರುವುದರಿಂದ ಭಗವಂತನನ್ನು ಸದಾಯೋಗಿ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಸದಾಯೋಗಿನೇ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ವೀರಃ. ಧರ್ಮದ ರಕ್ಷಣೆಗಾಗಿ ಅಸುರ ಯೋಧರನ್ನು ಸಂಹಾರ ಮಾಡುವುದರಿಂದ ಭಗವಂತನನ್ನು ವೀರಃ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ವೀರಘ್ನೇ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಮಾಧವಃ. ವಿದ್ಯೆಯ ಒಡೆಯನಾಗಿರುವುದರಿಂದ ಭಗವಂತನು ಮಾಧವನು. ಮತ್ತು ಮಾಧವಿಯ ಪತಿಯಾಗಿರುವುದರಿಂದಲೂ ಕೂಡ ಭಗವಂತನನ್ನು ಮಾಧವ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಮಾಧವಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಮಧುಹು. ಅಮೃತದಂತೆ ಎಲ್ಲರನ್ನೂ ಪ್ರಸನ್ನಗೊಳಿಸುವುದರಿಂದ ಭಗವಂತನನ್ನು ಮಧುಹು ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಮಧವೇ ನಮಃ ಅಂತ ಹೇಳಬೇಕು.
ಭಗವಂತನ ಮುಂದಿನ ನಾಮ ಅತೀಂದ್ರಿಯ. ಇಂದ್ರಿಯಗಳಿಂದ ಸರ್ವಥಾ ಅತೀತನಾಗಿರುವುದರಿಂದ ಭಗವಂತನನ್ನು ಅತೀಂದ್ರಿಯ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಅತೀಂದ್ರಿಯಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಮಹಾಮಾಯ. ಮಾಯಾವಿಗಳನ್ನು ಮಾಯೆಗೆ ಒಳಪಡಿಸುವುದರಿಂದ ಭಗವಂತನು ಮಹಾಮಾಯ. ಮಮ ಮಾಯಾ ದುರತ್ಯಯ, ನನ್ನ ಮಾಯೆಯನ್ನು ದಾಟಲು ಕಷ್ಟ ಸಾಧ್ಯವು ಎಂದು ಭಗವಂತನು ಭಗವದ್ಗೀತೆಯ 7ನೇ ಅಧ್ಯಾಯದ 14ನೇ ಶ್ಲೋಕದಲ್ಲಿ ಹೇಳಿದ್ದಾನೆ. ಈ ನಾಮವನ್ನು ಹೇಳುವಾಗ ಓಂ ಮಹಾಮಾಯಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಮಹೋತ್ಸಾಹ. ಜಗತ್ತಿನ ಉತ್ಪತ್ತಿ, ಸ್ಥಿತಿ ಮತ್ತು ಪ್ರಳಯಕ್ಕಾಗಿ ತತ್ಪರನಾಗಿರುವ ಪರಮ ಉತ್ಸಾಹಿಯಾಗಿರುವುದರಿಂದ ಭಗವಂತನನ್ನು ಮಹೋತ್ಸಾಹ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಮಹೋತ್ಸಾಹಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಮಹಾಬಲಃ. ಬಲಿಷ್ಠರಿಗಿಂತ ಅಧಿಕವಾದ ಬಲವುಳ್ಳವನಾದ್ದರಿಂದ ಭಗವಂತನನ್ನು ಮಹಾಬಲಃ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಮಹಾಬಲಾಯ ನಮಃ ಅಂತ ಹೇಳಬೇಕು. ಮುಂದಿನ ಶ್ಲೋಕ ಮಹಾಬುದ್ಧಿರ್ಮಹಾವೀರ್ಯೋ ಮಹಾಶಕ್ತಿರ್ಮಹಾದ್ಯುತಿಃ ಅನಿರ್ದೇಶ್ಯ ವಪುಃ ಶ್ರೀಮಾನಮೇಯಾತ್ಮ ಮಹಾದೃಧೃಕ್. ಈ ಶ್ಲೋಕದಲ್ಲಿ ಭಗವಂತನ 8 ನಾಮಗಳಿವೆ. ಅದನ್ನು ಹೇಗೆ ಹೇಳಬೇಕು ಅಂದರೆ ಓಂ ಮಹಾಬುದ್ಧಯೇ ನಮಃ, ಓಂ ಮಹಾವೀರ್ಯಾಯ ನಮಃ, ಓಂ ಮಹಾಶಕ್ತಯೇ ನಮಃ, ಓಂ ಮಹಾದ್ಯುತಯೇ ನಮಃ, ಓಂ ಅನಿರ್ದೇಶ್ಯ ವಪುಷೇ ನಮಃ, ಓಂ ಶ್ರೀಮತೆ ನಮಃ, ಓಂ ಅಮೇಯಾತ್ಮನೇ ನಮಃ, ಓಂ ಮಹಾದೃಧೃತೆ ನಮಃ. ಈ ರೀತಿಯಾಗಿ ಹೇಳಬೇಕು. ಈಗ ಈ ಶ್ಲೋಕದ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಭಗವಂತನ 173ನೆಯ ನಾಮ ಮಹಾಬುದ್ಧಿ. ಬುದ್ಧಿವಂತರಿಗಿಂತಲೂ ಅಧಿಕವಾದ ಬುದ್ಧಿಯುಳ್ಳವನು ಅಥವಾ ಮಹಾನ್ ಬುದ್ಧಿವಂತನಾಗಿರುವುದರಿಂದ ಭಗವಂತನನ್ನು ಮಹಾಬುದ್ಧಿ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಮಹಾಬುದ್ಧಯೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಮಹಾವೀರ್ಯ. ಸೃಷ್ಟಿಯ ಉತ್ಪತ್ತಿಗೆ ಕಾರಣವಾದ ಅವಿದ್ಯಾರೂಪವಾದ ವೀರ್ಯವುಳ್ಳವನಾದ್ದರಿಂದ ಭಗವಂತನನ್ನು ಮಹಾವೀರ್ಯ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಮಹಾವೀರ್ಯಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಮಹಾಶಕ್ತಿ. ಮಹಾನ್ ಸಾಮರ್ಥ್ಯವುಳ್ಳವನಾದ್ದರಿಂದ ಭಗವಂತನನ್ನು ಮಹಾಶಕ್ತಿ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಮಹಾಶಕ್ತಯೇ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಮಹಾದ್ಯುತಿ. ಮಹಾನ್ ದ್ಯುತಿ ಎಂದರೆ ಮಹಾನ್ ಕಾಂತಿ ಉಳ್ಳವನು. ಭಗವಂತನಿಗೆ ಒಳಗೂ ಹೊರಗೂ ಅತಿಶಯವಾದ ತೇಜಸ್ಸುಳ್ಳದ್ದರಿಂದ ಭಗವಂತನನ್ನು ಮಹಾದ್ಯುತಿ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಮಹಾದ್ಯುತಯೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಅನಿರ್ದೇಶ ವಪುಹು. ಭಗವಂತನ ಶರೀರವು ಅನಿರ್ದೇಶ್ಯವಾದ್ದರಿಂದ, ಅಂದರೆ ಭಗವಂತನು ಸ್ವಯಂ ವೇದ್ಯವಾದ್ದರಿಂದ ಅವನನ್ನು ಇದು ಅದು ಎಂದು ಬೇರೆಯವರಿಗೆ ನಿರ್ದೇಶಿಸಲು ಸಾಧ್ಯವಿಲ್ಲ. ಹೀಗೆ ನಿರ್ದೇಶಿಸಲು ಬಾರದ ಶರೀರವುಳ್ಳದಾದ್ದರಿಂದ ಭಗವಂತನು ಅನಿರ್ದೇಶ್ಯ ವಪು ಎಂದು ಕರೆಯಲ್ಪಡುತ್ತಾನೆ. ಈ ನಾಮವನ್ನು ಹೇಳುವಾಗ ಓಂ ಅನಿರ್ದೇಶ್ಯ ವಪುಷೇ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಶ್ರೀಮಾನ್. ಶ್ರೀಮಾನ್ ಎಂದರೆ ಐಶ್ವರ್ಯವುಳ್ಳವನು, ಅಂದರೆ ಸಕಲೈಶ್ವರ್ಯ ರೂಪವಾದ ಶ್ರೀಯಿಂದ ಒಡಗೂಡಿರುವವನು. ಆದ್ದರಿಂದ ಭಗವಂತನನ್ನು ಶ್ರೀಮಾನ್ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಶ್ರೀಮತೇ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಅಮೇಯಾತ್ಮ, ಅಂದರೆ ಊಹೆಗೆ ನಿಲುಕದಂತಹ ಆತ್ಮರೂಪಿಯಾಗಿರುವುದರಿಂದ ಭಗವಂತನು ಅಮೇಯಾತ್ಮನು. ಈ ನಾಮವನ್ನು ಹೇಳುವಾಗ ಓಂ ಅಮೇಯಾತ್ಮನೇ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಮಹಾದ್ರಿಧೃಕ್. ಮಹಾದ್ರಿಧೃಕ್ ಎಂದರೆ ಅಮೃತ ಮಂಥನ ಮತ್ತು ಗೋರಕ್ಷಣದ ಸಮಯದಲ್ಲಿ ಮಂದರಾಚಲ ಪರ್ವತ ಹಾಗೂ ಗೋವರ್ಧನ ಮಹಾನ್ ಪರ್ವತಗಳನ್ನು ಎತ್ತಿ ಹಿಡಿದವನಾದ್ದರಿಂದ ಭಗವಂತನನ್ನು ಮಹಾದ್ರಿಧೃಕ್ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಮಹಾದ್ರಿಧೃತೇ ನಮಃ ಅಂತ ಹೇಳಬೇಕು. ವಿಷ್ಣು ಸಹಸ್ರನಾಮದ 20ನೆಯ ಶ್ಲೋಕ. ಮಹೇಶ್ವಾಸೋ ಮಹೀಭರ್ತಾ ಶ್ರೀನಿವಾಸಃ ಸತಾಂಗತಿಃ ಅನಿರುದ್ಧಃ ಸುರಾನಂದೋ ಗೋವಿಂದೋ ಗೋವಿದಾಂಪತಿಃ. ಈ ಶ್ಲೋಕದಲ್ಲಿ ಭಗವಂತನ 8 ನಾಮಗಳಿದೆ. ಇದನ್ನು ಯಾವ ರೀತಿ ಹೇಳಬೇಕು ಅಂದರೆ, ಓಂ ಮಹೇಶ್ವಾಸಾಯ ನಮಃ, ಓಂ ಮಹೀಭರ್ತೆ ನಮಃ, ಓಂ ಶ್ರೀನಿವಾಸಾಯ ನಮಃ, ಓಂ ಸತಾಂಗತಯೇ ನಮಃ, ಓಂ ಅನಿರುದ್ಧಾಯ ನಮಃ, ಓಂ ಸುರಾನಂದಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ಗೋವಿದಾಂಪತಯೇ ನಮಃ. ಈ ರೀತಿಯಾಗಿ ಉಚ್ಚಾರ ಮಾಡಬೇಕು. ಈಗ ಇದರ ಅರ್ಥ ಏನು ಅಂತ ತಿಳ್ಕೊಳ್ಳೋಣ.
ಭಗವಂತನ ಮುಂದಿನ ನಾಮ ಮಹೇಶ್ವಾಸಃ. ಅಂದರೆ ಮಹಾನ್ ಧನಸ್ಸುಳ್ಳವನಾದ್ದರಿಂದ ಭಗವಂತನನ್ನು ಮಹೇಶ್ವಾಸಃ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಮಹೇಶ್ವಾಸಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಮಹೀಭರ್ತ. ಮಹೀಭರ್ತ ಎಂದರೆ ಪೃಥ್ವಿಯನ್ನು ಧರಿಸಿರುವವನು. ಅಂದರೆ ಪ್ರಳಯ ಕಾಲದಲ್ಲಿ ಜಲರಾಶಿಯೊಳಗೆ ಮುಳುಗಿ ಹೋಗಿದ್ದ ಭೂದೇವಿಯನ್ನು ಎತ್ತಿ ಹಿಡಿದವನಾದ್ದರಿಂದ ಭಗವಂತನನ್ನು ಮಹೀಭರ್ತ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಮಹೀಭರ್ತೇ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಶ್ರೀನಿವಾಸಃ. ಶ್ರೀ ಎಂದರೆ ಲಕ್ಷ್ಮಿ. ಲಕ್ಷ್ಮಿಗೆ ತನ್ನ ವಕ್ಷಸ್ಥಳದಲ್ಲಿ ಆಶ್ರಯ ಕೊಟ್ಟಿರುವುದರಿಂದ ಭಗವಂತನನ್ನು ಶ್ರೀನಿವಾಸ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಶ್ರೀನಿವಾಸಾಯ ನಮಃ ಅಂತ ಹೇಳಬೇಕು. ಈಗ ಮುಂದಿನ ನಾಮ ಸತಾಂಗತಿಹಿ. ಅಂದರೆ ಸತ್ಪುರುಷರಿಗೆ ಪರಮಾಶ್ರಯನಾಗಿರುವುದರಿಂದ ಭಗವಂತನನ್ನು ಸತಾಂಗತಿಹಿ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಸತಾಂಗತಯೇ ನಮಃ ಅಂತ ಹೇಳಬೇಕು. ಈಗ ಭಗವಂತನ ಮುಂದಿನ ನಾಮ ಅನಿರುದ್ಧ. ಅನಿರುದ್ಧ ಎಂದರೆ ನಿಜವಾದ ಭಕ್ತಿಯಿಲ್ಲದ ಹೊರತು ಯಾರಿಂದಲೂ ತಡೆಯಲ್ಪಡದವನು. ಈ ನಾಮವನ್ನು ಹೇಳುವಾಗ ಓಂ ಅನಿರುದ್ಧಾಯ ನಮಃ ಅಂತ ಹೇಳಬೇಕು. ಭಗವಂತನ 186ನೆಯ ನಾಮ ಸುರಾನಂದಃ. ಸುರ ಎಂದರೆ ದೇವತೆಗಳು. ದೇವತೆಗಳಿಗೆ ಆನಂದವನ್ನುಂಟು ಮಾಡುವವನಾದ್ದರಿಂದ ಭಗವಂತನನ್ನು ಸುರಾನಂದಃ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಸುರಾನಂದಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಗೋವಿಂದಃ. ಗೋವಿಂದಃ ಎಂದರೆ ವೇದವಾಣಿಗಳ ಮೂಲಕ ಪ್ರಾಪ್ತಿಯಾಗುವುದರಿಂದ ಭಗವಂತನನ್ನು ಗೋವಿಂದಃ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಗೋವಿಂದಾಯ ನಮಃ ಅಂತ ಹೇಳಬೇಕು. ಈ ಶ್ಲೋಕದ ಕಡೆಯ ನಾಮ ಗೋವಿದಾಂಪತಿಹಿ. ಗೋವಿದಾಂಪತಿಹಿ ಎಂದರೆ ವೇದವಾಣಿಯನ್ನು ಬಲ್ಲವರಿಗೆ ಭಗವಂತನು ಒಡೆಯನಾದ್ದರಿಂದ ಭಗವಂತನನ್ನು ಗೋವಿದಾಂಪತಿಹಿ ಎನ್ನುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಗೋವಿದಾಂಪತಯೇ ನಮಃ ಅಂತ ಹೇಳಬೇಕು. ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ಭಗವಂತನ 1000 ನಾಮಗಳಲ್ಲಿ 188 ನಾಮಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಉಳಿದ ನಾಮಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.